ಅಲ್ಲ ರೀ, ಸರ್ಕಾರಗಳು ನಿಜವಾಗ್ಲೂ ರೀ ನಿಮ್ಗೆ ಮಾನ ಮರ್ಯಾದೆ ನಯಾ ಪೈಸಾ ಇಲ್ಲ ರೀ. ಪಾರ್ಕಿಂಗ್ ಅಂತ ಕೊಟ್ಟಿದ್ದೀರಾ, ಉಲ್ಲಂಘನೆ ಮಾಡಿ ನಿರ್ಮಾಣ ಮಾಡಲಾದ ಕಾರ್ ಪಾರ್ಕಿಂಗ್ ಒಂದಕ್ಕೆ ದಂಡ ಪ್ರಮಾಣ 5,000 ರೂಪಾಯಿ. ಅಂದ್ರೆ ಒಂದು ಕಾರ್ ಪಾರ್ಕಿಂಗಿನ ದಂಡದ ಪ್ರಮಾಣ ಅದು ಸಪರೇಟು. ಮತ್ತೆ ಇದ್ರಲ್ಲಿ ಏನಂತೀರಾ, ಚದರ ಅಡಿಗೆ 2,000 ರೂಪಾಯಿ, ಇದು ಸಪರೇಟು.
ಚದರ ಮೀಟರ್.
ಚದರ ಮೀಟರ್ಗೆ, ಕ್ಷಮಿಸಿ, 5,000 ರೂಪಾಯಿ ಸಪರೇಟು. ಯಪ್ಪಾ, ಅದಾದ ಮೇಲೆ ಇದ್ಯಾವುದು ಹೊಸ ಹೊಸ ನಿಯಮಗಳು ತರ್ತಾ ಇದ್ದೀರಿ, ಹೊಸ ಹೊಸ ಟ್ಯಾಕ್ಸ್ಗಳು ಹಾಕ್ತಾ ಇದ್ದೀರಿ ರೀ. ನಿಮ್ಮಲ್ಲಿ ಮೋಸ್ಟ್ಲಿ ನನಗೆ ತಿಳಿದ ಮಟ್ಟಿಗೆ ಆ ಬ್ರಿಟಿಷರ ಅಂಶ ಹೋಗಿಲ್ಲ ರೀ. ಆ ಬ್ರಿಟಿಷರು, ತುಗುಲರು, ತುಗುಲಕರು, ಅವ್ರು ಯಾರು ಬಂದಿದ್ರಲ್ಲ, ಅವ್ರದ್ದೆಲ್ಲ ಅಂಶ ನಿಮ್ಗೆ ಓದಂಗಿಲ್ಲ ರೀ. ತುಘಲಕ್ ದರ್ಬಾರ್ ಖಂಡಿತವಾಗ್ಲೂ ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ ಇವತ್ತು. ಏ ಜನಗಳನ್ನ ಏನ್ ಅನ್ಕೊಂಡ್ಬಿಟ್ಟಿದ್ದೀರ ಸ್ವಾಮಿ? ಯಾರ್ರೀ ಇದೆಲ್ಲ ನಿಮ್ಗೆ ಐಡಿಯಾಸ್ ಕೊಡ್ತಾ ಇರೋದು ರೀ? ಯಾವನ್ ಕೇಳಿದ್ದಾರೆ ನಿಮ್ಮನ್ನ ಈ ಪಂಚ ಯೋಜನೆಗಳನ್ನ ಕೊಡಿ, ಇಲ್ಲಿರುವಂತ ಖಜಾನೆ ಖಾಲಿ ಮಾಡಿ, ಈ ರೀತಿಯಾಗಿ ದುಡ್ಡನ್ನ ಕಲೆಕ್ಟ್ ಮಾಡಿ ಅಂತ? ಅಂದ್ರೆ ನಿಮ್ಮ ಪ್ರಕಾರ ನೀವು ಮನೆ ಕಟ್ಟೋದು ಕೋಟ್ಯಾಂತರ ರೂಪಾಯಿ ದುಡ್ಡು ಹಾಕಿ, ಒಳ್ಳೆ ಫರ್ನಿಚರ್ಗಳು ಹಾಕಿ, ಮಾರ್ಬಲ್ಗಳು ಹಾಕೊಂಡು ದೊಡ್ಡ ದೊಡ್ಡ ಐಷಾರಾಮಿ ಬಿಲ್ಡಿಂಗ್ ಕಟ್ತಾ ಇದೀರಲ್ಲ, ಆತರ ನಿಮ್ಮ ಹತ್ರ ಇರೋ ಯಾವ್ದಾದ್ರು ಬಿಟ್ಟಿ ದುಡ್ಡಲ್ಲಿ ಕಟ್ತಾ ಇದಾರೆ ಜನ ಅನ್ಕೊಂಡಿದೀರಾ? ಇವತ್ತು ಲೋನ್ಗಳು ಹೆಂಗ್ ಕಟ್ಬೇಕ್ರಿ? ಇವಾಗ IC charges, ಇವ್ರು ಹೇಳೋ ಪ್ರಕಾರ IC charges ಕಟ್ಟಿಸ್ಕೊಂಡು, ನಿಮ್ಮಲ್ಲಿರೋ ಇದೇನು ಇವಾಗ ಸ್ಯಾಂಕ್ಷನ್ ಪ್ಲಾನ್ ಚಾರ್ಜಸ್ ಕಟ್ಟಿಸ್ಕೊಂಡು, ಬೆಸ್ಕಾಂ ಹೇಳುವಂತ ಬೇರೆ ಬೇರೆ ಚಾರ್ಜಸ್ಗಳು ಕಟ್ಟಿಸ್ಕೊಂಡು, GBA ಹೇಳೋದು, ಪಟ್ಟಣ ಪಂಚಾಯತಿ ಹೇಳೋದು, ಪುರಸಭೆಗಳು ಹೇಳಪ್ಪ, ಇವನ್ ಕಟ್ಟಿಸ್ಕೊಂಡು ನಿಮ್ಮ ಯೋಗ್ಯತೆಗಳಿಗೆ ಒಂದು ಫೆಸಿಲಿಟೀಸ್ ಕೊಡಕ್ ಆಗ್ತಿಲ್ವಲ್ರಿ ಜನಕ್ಕೆ? ಒಳ್ಳೆ ರೋಡ್ ಕೊಡಕ್ ಆಗ್ತಿಲ್ಲ, ನೀರ್ ಕೊಡಕ್ ಆಗ್ತಿಲ್ಲ, ಒಳ್ಳೆ ಸ್ಕೂಲ್ ಕೊಡಕ್ ಆಗ್ತಿಲ್ಲ, ಒಂದು ಕಾಲೇಜ್ಗಳು ಕೊಡಕ್ ಆಗ್ತಿಲ್ಲ, ಮೆಡಿಕಲ್ ಕೊಡಕ್ ಆಗ್ತಿಲ್ಲ. ನಿಮ್ ಯೋಗ್ಯತೆಗಳಿಗೆ ಯಾವ್ದ್ರಲ್ಲಿ ನೀವು ರೂಲ್ಗಳು ತರೋದು? ಏನ್ರಿ ಕೊಟ್ಟಿದ್ದೀರಾ ಇವತ್ತು ಸಾರ್ವಜನಿಕರಿಗೆ? ಕೈ ಚಿಪ್ ಕೊಟ್ಟಿದ್ದೀರಾ, ಆ ಚಿಪ್ಪುಗಳು ಮೂರ್ ತೂತಾಗಿದೆ. ಅದಕ್ಕೆ ಏನಾದ್ರು ಒಂದು ಸಿಲ್ಲಿ ಕಾಮನ್ ಸೆನ್ಸ್ ಇದೆಯಾ? ಯಾವ್ದ್ರಿ ಇವೆಲ್ಲ ರೂಲ್ಸ್ಗಳು? ಅಂದ್ರೆ ಸರ್ಕಾರ ನಿಮ್ದು ಅಂದ್ರೆ ನಿಮ್ ಇಷ್ಟದ ಪ್ರಕಾರ ಮಾಡ್ತೀರಾ? ಇದು ಯಾವ್ದಾದ್ರು ಸಾರ್ವಜನಿಕರ ಪಬ್ಲಿಕ್ ಡೊಮೇನ್ ಅಲ್ಲಿ ಇಟ್ಟಿದ್ದೀರಾ? ಒಪಿನಿಯನ್ ಕೇಳಿದ್ದೀರಾ? ಯಾವ್ದಾದ್ರು ಒಬ್ಬ ಸಾರ್ವಜನಿಕರನ್ನ ಕೇಳಿದ್ದೀರಾ, ನಾವ್ ಈ ತರ ಮಾಡ್ತಾ ಇದೀವಿ, ಈ ತರ ಮಾಡ್ಬೋದಾ, ಮಾಡಿದ್ರೆ ಸರಿನಾ ತಪ್ಪ, ನಿಮ್ಗೆ ಅನುಕೂಲ ಆಗುತ್ತಾ ಅನಾನುಕೂಲ ಆಗುತ್ತಾ ಅಂತ? ಏನ್ ನಿಮ್ಮ ಇಷ್ಟದ ಪ್ರಕಾರ ನೀವು ಹೆಂಗ್ ಬೇಕಾದ್ರೆ ನೀವು ಕಾನೂನುಗಳು ಮಾಡ್ಬೋದಾ? ಸರ್ವಾಧಿಕಾರಿಗಳ ನೀವು? ಸರ್ಕಾರಗಳು ಅಂದ್ರೆ ನೀವು ಏನ್ ಮಾಡಿದ್ರು ಸಾರ್ವಜನಿಕರು ತಲೆ ಬಗ್ಗಿಸ್ಬೇಕಾ? ಇವಾಗ ನೀವು ಹೇಳೋ ಪ್ರಕಾರ ಇದನ್ನ ರೆಗ್ಯುಲೈಸೇಷನ್ ಮಾಡ್ಕೊಂಡ್ರೆ ಇದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ವಾ?
ಆಗಲ್ಲ.
ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ಲ?
ಆಗಲ್ಲ. 15% ಆಲ್ರೆಡಿ BBMP ಇದೆ, ಆ ಬೈಲಾದಲ್ಲಿ ಇದೆ.
ಸರ್, ಇದನ್ನ ಡಿಸೆಂಬರ್ 17ಕ್ಕೆ ಅದೇ ಅಲ್ವಾ ಸರ್ ಹೇಳಿ ಸುಪ್ರೀಂ ಕೋರ್ಟ್?
ಈಗ ಏನಾಗಿದೆ ಗೊತ್ತಾ, ಇದನ್ನ ಇವ್ರು ಮಾಡ್ಬಿಟ್ಟಿದ್ರೆ ಗ್ರೇಟರ್ ಬೆಂಗಳೂರು. ನಾನು ಏನ್ ಕೇಳ್ತಾ ಇದ್ದೀನಿ, ಸರ್ಕಾರಕ್ಕಾಗ್ಲಿ ಯಾರು ಇದು ಮಾಡಿದ್ರು, ನಿಮ್ ಚೀಫ್ ಸೆಕ್ರೆಟರಿ ಅವ್ರಿಗೆ ನೀವು FR ತಗೊಂಡು 30 ಫೀಟ್ ರೋಡ್ ಇದ್ರೆ ನೀವು ಇನ್ನೂ ಗ್ರೌಂಡ್ ಪ್ಲಸ್ 3 ಅಲ್ಲಿ ನೀವು ಅದು 1976 ಮುನ್ಸಿಪಾಲಿಟಿ ಆಕ್ಟ್ ಅಲ್ಲಿ ಇದ್ರೆ ನೀವು ಅದನ್ನೇ ತಿದ್ದುಪಡಿ ಮಾಡಿ, ನೀವು FR ನ ಗ್ರೌಂಡ್ ಪ್ಲಸ್ 4 ಅಂತ ಮಾಡಿ, ಗ್ರೌಂಡ್ ಪ್ಲಸ್ 4 ಅಂತ ಮಾಡಿ, ನೀವು ಗ್ರೌಂಡ್ ಪ್ಲಸ್ 4 ಮಾಡಿ, ಆಮೇಲೆ 15% ಅದ್ರಲ್ಲಿ ಕ್ಯಾಲ್ಕುಲೇಟ್ ಮಾಡಿ, ನೀವು ಬೈಲಾ ತಿದ್ದುಪಡಿ ಮಾಡಿ. ನೀವು ಬೈಲಾ ತಿದ್ದುಪಡಿ ಮಾಡಿ ಗ್ರೇಟರ್ ಬೆಂಗಳೂರಲ್ಲಿ ಅದೇ ಬೈಲಾ ಇಟ್ಕೊಂಡಿದ್ರೆ ನಿಮ್ಗೆ ಎಲ್ಲಿ ವರ್ಕ್? ನಿಮ್ ಮಾತಾದ್ರೆ ರೋಡ್ ಆಗಲ್ಲ, ರೋಡ್ ಬಂದು 30 ಫೀಟ್ ಇದ್ರೆ ಗ್ರೌಂಡ್ ಪ್ಲಸ್ 4 ಕೊಡಿ, 25 ಫೀಟ್ ಇದ್ರೆ ಗ್ರೌಂಡ್ ಪ್ಲಸ್ 3 ಕೊಡಿ. ನಿಮ್ದು ಬೈಲಾ ಇದ್ರಲ್ಲಿ ಏನಿದೆ?
ಸರ್, ಇವಾಗ 76ರಲ್ಲಿ ಜನಸಂಖ್ಯೆ ಎಷ್ಟಿತ್ತು ಸರ್? ಇವತ್ತು ಎಷ್ಟಿದೆ ಸರ್ ಜನಸಂಖ್ಯೆ?
ಈಗ ಇದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ನಮ್ಗೆ ಇದಾಗುತ್ತೆ. ನಮ್ ವಿದ್ಯುತ್ ಕರೆಕ್ಟ್
ಹಂಗಲ್ಲ ಹಂಗಲ್ಲ ಸರ್, ನಾನ್ ಕೇಳ್ತಾ ಇರೋದು 1976ರಲ್ಲಿ ಇವ್ರು ಬೈಲ ಸೃಷ್ಟಿ ಮಾಡೋರಲ್ಲ ಮಹನೀಯರು. ಆ ಬೈಲ ಮಾಡುವಾಗ ಅವತ್ತಿನ ಜನಸಂಖ್ಯೆ ಎಷ್ಟಿತ್ತು, ಅವತ್ತಿನ ಪ್ರಮಾಣ ಎಷ್ಟಿತ್ತು, ಅವತ್ತಿನ ಜಮೀನಿನ ರೇಟ್ ಎಷ್ಟಿತ್ತು, ಅದ್ರ ಪ್ರಕಾರ ಮಾಡ್ಕೊಂಡಿದ್ದಾರೆ. ಇವತ್ತು ಜಮೀನಿನ ಇವತ್ತು ತೆರಿಗೆ ಬರ್ತಲ್ವಾ? 1976ರಲ್ಲಿ ಏನ್ ತೆರಿಗೆ ಇತ್ತು ಅದೇ ತೆರಿಗೆ ಇದೆಯಾ ಇವತ್ತು? ಅದೇ ತೆರಿಗೆ ನೀವು ಜಾಸ್ತಿನೇ ಮಾಡಿಲ್ವಾ ಸರ್ಕಾರ? ಹಂಗಂದ್ರೆ ಎಲ್ಲದನ್ನು ನಿಮ್ಮ ಅನುಕೂಲಕ್ಕೆ ತೆರಿಗೆಗಳನ್ನ ಜಾಸ್ತಿ ಮಾಡ್ರಿ, ನಿಮ್ಮ ಅನುಕೂಲಕ್ಕೆ ರೋಡ್ಗಳನ್ನ ಕಟ್ರಿ. ಇವತ್ತು ಸರ್ಕಾರಿ ಕಟ್ಟಡಗಳೆಲ್ಲ ಇದೇ ನಿಯಮದ ಅಡಿಯಲ್ಲೇ ಕಟ್ಟಿದ್ದೀರಾ ನೀವು ರೀ. ಇವತ್ತು ಚಾಲೆಂಜ್ ಮಾಡ್ತೇನ್ರಿ, ಗೌರ್ಮೆಂಟ್ ಸ್ಕೂಲ್ಗಳು ಆಸ್ ಪರ್ ನಿಮ್ಮ ಒಂದು ಕಾನೂನು ಅಡಿಲಿ ಏನಿದೆಯಲ್ಲ ಬೈಲಾಸ್ಗಳು, ಇಷ್ಟೇ ಕ್ವಾಂಟಿಟಿ ಇರಬೇಕು, ಇಷ್ಟೇ ಕ್ವಾಲಿಟಿ ಇರಬೇಕು ಅನ್ನೋ ತರ, ಆ ತರದ್ದು ನೀವು ಯಾವ್ದಾದ್ರು ಸರ್ಕಾರಿ ಬಿಲ್ಡಿಂಗ್ ಕಟ್ಸಿರೋ ತೋರಿಸ್ರಿ ನೋಡೋಣ. ಕಾನೂನು ನಿಮ್ಗಿಲ್ವೇನ್ರಿ? ಹೊಟ್ಟೆಗೆ ಅನ್ನ ತಿನ್ನಲ್ವೇನ್ರಿ ನೀವೆಲ್ಲ? ಸಾರ್ವಜನಿಕರ ವಿಚಾರಕ್ಕೆ ಬಂದ್ರೆ ಸಾಕು, ಎಲ್ಲಾ ಕಾನೂನುಗಳು ಅಡಾಪ್ಟ್ ಆಗ್ಬಿಡ್ತವೆ, ಎಲ್ಲಾ ಕಾನೂನುಗಳು ಕಟ್ಟುನಿಟ್ಟ ಪಾಲಿಸ್ತೀರಾ. ಅದೇ ಸರ್ಕಾರದ ಒಂದು ರಸ್ತೆ ಮಾಡ್ಬೇಕು, ಒಂದು ಯೋಜನೆಗಳನ್ನ ಮಾಡ್ಬೇಕು. ನಿಮ್ಮ ಯೋಗ್ಯತೆಗೆ ಒಳ್ಳೆ ಅಕ್ಕಿ ಕೊಡಕ್ಕಾಗ್ತಿಲ್ಲ, ಒಳ್ಳೆ ರಾಗಿ ಕೊಡಕ್ಕಾಗ್ತಿಲ್ಲ, ಧೂಳು ಮಣ್ಣು ಮಸಿ ಸೇರ್ಕೊಂಡಿದೆ ರಾಗಿಗಳಲ್ಲಿ, ಅಕ್ಕಿ ತಿನ್ನಕ್ಕಾಗಲ್ವಂತೆ. ಇಂಥವನ್ನೆಲ್ಲ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಗೊಂದ್ ಕಾನೂನು, ಸಾರ್ವಜನಿಕರಿಗೊಂದು ಕಾನೂನು. ಯಾವ್ದ್ರಿ ಇದು? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋ ನೋಡ್ತಿರೋ ಸಾರ್ವಜನಿಕರು ಎಚ್ಚೆತ್ಕೊಳ್ಳಿ. ನೀವು ಇನ್ನೂ ಇದೇ ರೀತಿಯಾಗಿ ಸುಮ್ಮನೆ ಇದ್ರೆ ಮುಂದೊಂದು ದಿನ, ಮೊನ್ನೆ ಕೃಷ್ಣ ಬೈರೇಗೌಡರು ಹೇಳಿದ್ರಂತೆ, ರೀ ನೀವು ಹಿಂಗೆ ಬಿಟ್ಕೊಂಡ್ರೆ ಇದು ಯಾವ್ದೋ ಆಸ್ತಿ ನಿಮ್ದಲ್ಲ, ನಿಮ್ಮ ಪೂರ್ವಜರದಲ್ಲ, ಇದು ಸರ್ಕಾರದ ಆಸ್ತಿ, ನೀವು ಇವತ್ತೇ ಅದಕ್ಕೆಲ್ಲ ಚೆಕ್ ಬಂದಿ ಮಾಡಿಸ್ಕೊಳ್ಳಿ, ಪೋಡಿ ಮಾಡಿಸ್ಕೊಳ್ಳಿ, ಪಾಣಿ ಕಟ್ಸ್ಕೊಳ್ಳಿ, ಟ್ಯಾಕ್ಸ್ಗಳು ಕಟ್ಬಿಟ್ಟು ನೀವು ರೆಗ್ಯುಲೈಸೇಷನ್ ಮಾಡ್ಕೊಳ್ಳಿ ಅಂತ. ಇಷ್ಟು ವರ್ಷ ಎಲ್ಲಿ ಸತ್ತೋಗಿದ್ರೇನ್ರಿ ರೆಗ್ಯುಲೈಸೇಷನ್ ಮಾಡ್ಸೋದ್? ನಿಮ್ಮ ಅಧಿಕಾರಿಗಳು ಬದುಕಿಲ್ವೇನ್ರಿ? ಸಂಬಳ ತಗೊಂಡಿಲ್ವೇನ್ರಿ? ಸ್ವಾತಂತ್ರ್ಯ ಬಂದಾದ ನಂತರ ಯಾರೆಲ್ಲ ಅಪಾಯಿಂಟ್ ಆದ್ರಲ್ಲ ಆಫೀಸರ್ಸ್ಗಳು, ಅವ್ರಿಗೆಲ್ಲ ಮಾನ ಮರ್ಯಾದಿದ್ದಿಲ್ವಾ? ಇದನ್ನ ಇವತ್ತಿನವರೆಗೆ ಎಲ್ಲಾದ್ರೂ ಪ್ರಚಾರ ಮಾಡಿದೀರಾ ನೀವು? ಸರ್ಕಾರ ಏನಾದ್ರು ಪ್ರಚಾರ ಮಾಡಿ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಟ್ಟಿದ್ರ ಸಾರ್ವಜನಿಕರಿಗೆ? ಸಾರ್ವಜನಿಕ ವಲಯದಲ್ಲಿ ಇವತ್ತಿನವರೆಗೂ ಇದ್ರ ಬಗ್ಗೆ ಚರ್ಚೆ ಆಗಿದ್ಯಾ? ನಿಮ್ ಪಾಡ ನೀವು ಕುತ್ಕೋತೀರಾ, IAS, IPS, KAS ಅಧಿಕಾರಿಗಳು ಕೂತ್ಕೋತೀರಾ, ತಲೆ ಇಲ್ದಿರೋ ಯಾವ್ದೋ ಮೂರ್ ಕಾಸು ಬೆಲೆ ಇಲ್ದಿರೋ ಒಬ್ಬ ಮಂತ್ರಿ ಕುತ್ಕೊಂಡು ಇಂಥ ಆರ್ಡರ್ಗಳಿಗೆ ಸೈನ್ ಹಾಕ್ಸಕ್ಕೆ ಅಪ್ರೂವಲ್ ಕೊಡಿಸ್ತೀರಾ?
ಇವತ್ತು ಬಡವ, ಸಾಮಾನ್ಯ, ಮಧ್ಯಮ ವರ್ಗದವನ ಬಾಳು ಏನಾಗಿದೆ ಅಂತ ಯಾವತ್ತಾದ್ರೂ ನೀವು ಕಣ್ ತೆಗೆದು ನೋಡಿದೀರಾ? ಕಿವಿ ತೆಗೆದು ಕೇಳಿಸ್ಕೊಂಡಿದ್ದೀರಾ? ನೀವೆಲ್ಲ ಮನುಷ್ಯ ಜಾತಿಲೇ ಹುಟ್ಟಿದ್ದೀರಾ ಅಥವಾ ಮೃಗಗಳಾಗಿ ಹುಟ್ಟಿದ್ದೀರಾ ಅಥವಾ ರಾಕ್ಷಸ ಕುಟುಂಬದವರ ನೀವೆಲ್ಲ? ಏನ್ ಹಿಂಗ್ ಕಿತ್ಕೊಂಡ್ ತಿಂತಾ ಇದೀರಾ ಜನಗಳನ್ನ? ದುಡ್ಡೇನ್ ಕಾಡಲ್ಲಿ ಬೆಳೆಯಲ್ಲ ಸ್ವಾಮಿ, ಕದ್ರಾದ್ರೂ ಒಂದು ತಾಮ್ರನ್ನ ಅನ್ನಕ್ಕೆ, ಅಥವಾ ನಿಮ್ಮಂಗೆ ಹಫ್ತಾ ವಸೂಲಿ ಮಾಡಲ್ಲ ಸ್ವಾಮಿ, ಬಂದು ಕೋಟಿ ಕೋಟಿ ಬೀಳ್ತದೆ ಮಜಾ ಮಾಡ್ಕೊಂಡು ಫಾರಿನ್ ಟ್ರಿಪ್ ಮಾಡೋಣ ಅನ್ನಕ್ಕೆ. ಅವನು ಫ್ಯಾಕ್ಟ್ರಿಲಿ ದುಡಿಬೇಕು, ಗದ್ದೆಯಲ್ಲಿ ದುಡಿಬೇಕು, ಕೂಲಿ ನಾಲಿ ಮಾಡ್ಬೇಕು. ಒಂದು ಸಣ್ಣ ಕನಸಿನ ಮನೆ ಕಟ್ಕೊಳ್ಳೋದಕ್ಕೂ ನಿಮ್ಮಿಂತ ದರಿದ್ರ ಸರ್ಕಾರಗಳು ಇವತ್ತು ಜನರ ಒಂದು ಕನಸಿಗೆ ನೀರೆರಚಂತ ಕೆಲಸ ಮಾಡ್ತಾ ಇದೀರಲ್ಲ, ನಿಮ್ಮಂತ ಸರ್ಕಾರಗಳು ಬೇಕಾ ಯಾವುದೇ ರಾಜ್ಯಕ್ಕಾಗ್ಲಿ? ನಿಮ್ಮ ಒಂದು ಚುನಾವಣೆ ತೆವಲು ತೀರ್ಸ್ಕೊಳ್ಳೋದಕ್ಕೆ, ನೀವು ಮಂತ್ರಿಗಳಾಗೋದಕ್ಕೆ ಈ ರೀತಿಯಾಗಿ ಜನಕ್ಕೆ ತೊಂದರೆ ಕೊಡ್ತಾ ಇದೀರಲ್ಲ, ಅದೆಷ್ಟು ಸರಿ? ನಾನು ಮೊನ್ನೆ ಹೇಳ್ದಂಗೆ ನಿಮ್ಗೆಲ್ಲ ಒಳ್ಳೆ ಸಾವು ಖಂಡಿತವಾಗ್ಲೂ ಬರಲ್ಲ ಸರ್. ಲಾಸ್ಟ್ ಏನ್ ಹೇಳ್ತೀರಾ ಸರ್?
ಲಾಸ್ಟು ನಾವು ಇದ್ರ ಬಗ್ಗೆ ಜಾಸ್ತಿ ಜನಗಳು ಮಾತಾಡ್ಲಿ, ಇದ್ರ ಬಗ್ಗೆ ನಾವು ಏನ್ ಡೀಟೇಲ್ಸ್ ಕೊಟ್ಬಿಟ್ಟಿದ್ವಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಏನ್ ನೀವು ಮಾಡಿದ್ರ ಮೊನ್ನೆ ಅಂತ. ಈಗ ನಾವು ಏನ್ ಹೇಳಕ್ ಬಯಸ್ತೀವಿ ಅಂದ್ರೆ ಬೆಸ್ಕಾಮ್ಗೆ ನಾನು ಹೇಳೋದು, ಯಾಕಂದ್ರೆ ನಾವೆಲ್ಲ ಬೆಸ್ಕಾಂ ರಿಲೇಟೆಡ್. ನೀವು ಬೆಸ್ಕಾಮು DT ಅವರು ಮೊನ್ನೆ ಕೂಡ ನಾವು ಇಬ್ರು ಹೋಗಿ ಮಾತಾಡುವಾಗ ಏನ್ ಹೇಳಿದ್ರು, ಇಷ್ಟು ಜಲ್ದಿ ಮಾಡ್ತೀವಿ. ಏನ್ರಿ ಜಲ್ದಿ ಮಾಡ್ತೀರಾ DT Ramesh ಅವರೇ? ನೀವು ಏನ್ ಜಲ್ದಿ ಮಾಡ್ತೀರಾ? ಅಡಿಗೆ ಮಾಡ್ತಾ ಇದೀರಾ ಅಲ್ಲ, ನೀವು ಬಟ್ಟೆ ಹಾಕೊಂಡು ರೆಡಿ ಆಗ್ತೀರಾ ಜಲ್ದಿಯಾಗಿ? ಏನದು ಹೇಳಿ. ಇಲ್ಲಿ ಜನಗಳಿಗೆ ನೀವು ಪ್ಯಾನಿಕ್ ಮಾಡ್ತಾ ಇದ್ದೀರಾ. ಹೆಂಗಂದ್ರೆ ನೀವು ದುಡ್ಡು ಕಟ್ಸ್ಕೊಂಡಿರೋದಕ್ಕೆ ಫಸ್ಟ್ ಕರೆಂಟ್ ಕೊಟ್ಟು ಕ್ಲೋಸ್ ಮಾಡಿ, ಆಮೇಲೆ ಇದನ್ನ ಇಂಪ್ಲಿಮೆಂಟ್ ಮಾಡಿ. ಇದಕ್ಕೂ BBMPಗೂ ಬೆಸ್ಕಾಮ್ಗೂ ಏನ್ ಲಿಂಕ್ ಮಾಡಿದಿರಾ? ಲಿಂಕ್ ಮಾಡೋ ಕಾರಣಕರ್ತರು ಯಾರು? ನೀವೇ. MDನು DT ಅವರೇ ಇದಕ್ಕೆ ಮುಖ್ಯ ಕಾರಣ.
ಖಂಡಿತ ಖಂಡಿತ
ನೀವು ಅಲ್ಲಿ ಸರ್ಕಾರದಿಂದ ಎಷ್ಟು ಬಿಲ್ಡಿಂಗ್ ಪೆಂಡಿಂಗ್ ಇದೆ ನೀವೆಲ್ಲ ಲೆಕ್ಕ ಮಾಡಿ 1 ಲಕ್ಷದ ಎಷ್ಟು ಬಿಲ್ಡಿಂಗ್ ಕೊಟ್ಬಿಟ್ರಿ. ಈಗ ನೀವೇನು ಮೀನಾಮೇಷಿ ಎಣ್ಸ್ತಾ ಇದೀರಾ? DT Ramesh ಅವ್ರಿಗೆ ಕೇಳ್ತಾ ಇದೀವಿ. ನಾವು ಕೇಳುವಾಗೆಲ್ಲ ಬರೀ ಗಾಳಿಯಲ್ಲಿ ಗುಂಡಾರ್ಸೋ ಕೆಲಸ ಮಾಡ್ತಾ ಇದೀರಾ, ನಾಳೆ ಮಾಡ್ತೀವಿ, ಬರೋ ವಾರದಲ್ಲಿ ಮಾಡ್ತೀವಿ ಅಂದ್ಬಿಟ್ಟು. ಈಗ ನಾವು ಅಂತೂ ನಿಮ್ಗೆ ಸುಮಾರು ಸಲ ಹೇಳ್ಬಿಟ್ಟು, ಯಾಕಂದ್ರೆ ಕಾನೂನು ಪ್ರಕಾರ ನಾವು ಕೇಸ್ ಫೈಲ್ ಮಾಡ್ಬೇಕು ಅಂದ್ರೆ ನಿಮ್ಗೆ 3 ತಿಂಗಳ ಮುಂಚೆನೆ ನಾವು ನೋಟಿಸ್ ಕೊಟ್ಟಿರ್ಬೇಕು. ನಾವು ನಿಮ್ಗೆ ಆಲ್ರೆಡಿ ಕೊಟ್ಬಿಟ್ಟಿದೀವಿ. ಈಗ ನೀವ್ ಏನ್ ಕರೆಂಟ್ ಕೊಟ್ಟಿದ್ರ ಅದು ನಿಮ್ಗೆ ಯಾರು ಅಧಿಕಾರ ಕೊಟ್ಟಿದ್ ಕರೆಂಟ್ ಕೊಟ್ಟಿದ್ದಕ್ಕೆ? ಈಗ ಯಾಕೆ ಕೊಟ್ಟಿಲ್ಲ, ಅದಕ್ಕೆ ಯಾರು ನಿಮ್ಗೆ ಅಧಿಕಾರ ಕೊಟ್ಟಿದ್ರು ಕೊಡಬಾರ್ದು ಅಂದ್ಬಿಟ್ಟು ಈ ಎರಡಕ್ಕೂ ನೀವು ಆನ್ಸರ್ ಮಾಡ್ಬೇಕು. ನೀವು ಬಂದು ಸುಮ್ನೆ ಬಂದು ಆಫೀಸಲ್ಲಿ ಹೋಗಿದ ತಕ್ಷಣ ಕೂತ್ಕೊಂಡು ಇಲ್ಲ ಬರೋ ವಾರ ಮಾಡ್ತೀವಿ, ಏನ್ ನೀವೇನ್ ಸಾಲ ಕೇಳಕ್ ಬಂದಿದ್ವ? ನಿಮ್ಮ ಹತ್ರ ದುಡ್ಡು ಕಟ್ಟಿದ್ವ ರೀ ಜನಗಳು, ಗ್ರಾಹಕರು ದುಡ್ಡು ಕಟ್ಟಿದ್ದಾರೆ, ಕಾಂಟ್ರಾಕ್ಟ್ಗಳು ಅದಕ್ಕೆ ನಂಬ್ಕೊಂಡಿದ್ದಾರೆ, ಕಾಂಟ್ರಾಕ್ಟ್ಗಳು ಬೀದಿ ಪಾಲಾಗಿದ್ದಾರೆ ಇವಾಗ ನಿಮ್ಮ ಒಂದು ಇದಕ್ಕೋಸ್ಕರ. ನಿಮ್ಗೇನ್ ಸಂಬಳ ಬರ್ತದೆ, ಗ್ರಾಹಕರಿಗೆ ಬಾಡಿಗೆ ಬಂದಿಲ್ಲ, ಬರೀ ಖಾಲಿ ಮನೆ ಇಟ್ಕೊಂಡು ಏನ್ ಮಾಡ್ತಾರೆ ಅವರು? ಇನ್ ಯಾವ ಭಾಷೆಯಲ್ಲಿ ಹೇಳ್ಬೇಕು ನಿಮ್ಗೆ? ನೀವು ಫಸ್ಟು ನೀವು 1 ಕೋಟಿ ಲೋನ್ ತಗೊಂಡ್ರೆ 1 ಲಕ್ಷ ಕಟ್ಟಬೇಕು EMI, ಎಲ್ಲಿಂದ ತಂದು ಕೊಡ್ತಾರೆ?
ರೀ, EMIಗಳು ಕಟ್ಬೇಕ್ರಿ ತಿಂಗಳು ತಿಂಗಳು.
ನೀವು ಕರೆಂಟ್ ಕೊಡದೆ ಇನ್ನ ಡ್ರಾಮಾ ಆಡ್ಕೊಂಡು ಏನ್ ಕೇಳಿದ್ರು ಆ 4ನೇ ತಾರೀಕಿಗೆ ನಾ ಇನ್ನೇನ್ರಿ 4ನೇ ತಾರೀಕು ನಿಮ್ಗೆ ಯಾರಪ್ಪ ಅಧಿಕಾರ ಕೊಟ್ಟಿದ್ದೆ ಮೀಟರ್ ಹಾಕಿರೋ ನಂಬರ್ ಕೊಡಿ ಅಂತ ನೀವು ಕೊಟ್ರಲ್ಲ, ಅದೇ ತರ ವರ್ಕರ್ ಆಗಿರೋ ಸರ್ವಿಸ್ ಕೊಡ್ರಿ, ಅದನ್ನು ಮಾಡಿ. ಆದಷ್ಟು ಜಲ್ದಿ ನೀವು ಜಲ್ದಿ ಮಾಡಿ. ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ವಿ ಅಷ್ಟೇ, ಎಷ್ಟು ಮಾತಾಡಿದ್ರು ನಿಮ್ಮ ಹತ್ರ ಅಷ್ಟೇ. ಈಗ ನಾವು ವಿಷಯ ತಿಳಿಸ್ತಾ ಇದೀವಿ ಅಷ್ಟೇ, ನೀವು ಇದಕ್ ಮೇಲೆ ಇನ್ನೇನ್ ಹೇಳೋದು?
ಎಸ್, ಒಟ್ಟಲ್ಲಿ ಕರ್ನಾಟಕ ಸರ್ಕಾರ ನಡವಳಿಗಳನ್ನ ಬಿಡುಗಡೆ ಮಾಡಿದೆ. ಪಾರ್ಕಿಂಗು ಟ್ಯಾಕ್ಸು, ನೀವು ಅನಾಥರೈಸ್ಡ್ ಫ್ಲೋರ್ಗೂ ಟ್ಯಾಕ್ಸು, ಅನಾಥರೈಸ್ಡ್ ಸೆಟ್ ಬ್ಯಾಕ್ಗೂ ಟ್ಯಾಕ್ಸು. ಒಟ್ಟಲ್ಲಿ ಇದು ಒಂದು ರೀತಿಯಾಗಿ ತೆರಿಗೆ ಸರ್ಕಾರ, ಲೂಟಿ ಸರ್ಕಾರ, ಭ್ರಷ್ಟ ಸರ್ಕಾರ, ಕೆಲಸಕ್ಕೆ ಬರದ ಸರ್ಕಾರ. ನಮ್ಮ ಜನತೆ ಒಂದರ್ಥ ಮಾಡ್ಕೋಬೇಕು. ಬಿಟ್ಟಿ ಯೋಜನೆಗಳನ್ನ ಕೊಡ್ತಾರಂತ ಹೋಗಿ ಬ್ಯಾಲೆಟ್ ಪೇಪರ್ ಅದೇನು ಮಷೀನ್ ಅಲ್ಲಿ, ಅದೇ ವೋಟರ್ ಮಷೀನ್ ಅಲ್ಲಿ ಹೋಗಿ ಒತ್ತಿ ಒತ್ತಿ ಬಂದ್ರಲ್ಲ ಸ್ವಾಮಿ, ಅನ್ಭೋಗ್ಸ್ರಿ ಇವೆಲ್ಲ. ಪುಕ್ಸಟ್ಟೆ ಯಾರು ಕೊಡಕ್ಕಾಗಲ್ಲ. ಇಲ್ಲೇನು ಸಿದ್ದರಾಮಯ್ಯ ಪ್ರಿಂಟ್ ಮಾಡಲ್ಲ, DK Shivakumar print ಮಾಡಲ್ಲ, ಅಥವಾ ಕೃಷ್ಣ ಬೈರೇಗೌಡರು ಪ್ರಿಂಟ್ ಮಾಡಲ್ಲ ದುಡ್ಡನ್ನ. ನಾವು ನೀವು ದುಡ್ದು ಕಟ್ಟುವಂತ ತೆರಿಗೆ ಹಣದಿಂದ ನಡೆಯುತ್ತೆ ಸರ್ಕಾರ. ಇವತ್ತು ನಮ್ಮ ಮನೆ ನಮ್ಮ ಜಾಗದಲ್ಲಿ ನಾವು ಕಟ್ಕೊಳ್ಳೋದಕ್ಕೆ ಈ ದೊಣ್ಣೆ ನಾಯಕರುಗಳು ಅಪ್ಪಣೆ ತಗಬೇಕು. ಎಂತ ಕರ್ಮಕ್ಕೆ ಬಂದಿದೆ ನಮ್ಮ ಪರಿಸ್ಥಿತಿ ಇವತ್ತು. 50 ವರ್ಷದ ಹಿಂದಕ್ಕೆ ತಗೊಂಡೋಗ್ಬಿಟ್ರು ಕರ್ನಾಟಕ ಸರ್ಕಾರನ, ಕರ್ನಾಟಕ ಜನತೆನ. ನಿಮ್ಮ ಒಂದು ಏನು ಈ ಬಿಟ್ಟ ಸ್ಥಳಗಳನ್ನು ತುಂಬೋದಕ್ಕೆ, ಈ 5 ಪಂಚ ಯೋಜನೆಗಳಿಂದ ಬಿಟ್ಟ ಸ್ಥಳ ಇದೆಯಲ್ಲ, ಅದನ್ನು ತುಂಬೋದಕ್ಕೆ ಇವತ್ತು ಸಾಮಾನ್ಯನ ಮೇಲೆ ಏನು 2000 ಪುಕ್ಸಟ್ಟೆ ಬಸ್ಸು, ಪುಕ್ಸಟ್ಟೆ ಕರೆಂಟು, ಇವನ್ನೆಲ್ಲ ಫುಲ್ಫಿಲ್ ಮಾಡೋದಕ್ಕೆ ಇವತ್ತು ಅದೇ ಜನರ ತೆರಿಗೆ ದುಡ್ಡನ್ನ ಕೊಳ್ಳೆ ಹೊಡಿತಾ ಇದ್ದೀರಾ ಸರ್ಕಾರದವ್ರು ನೀವು. ನಾಚಿಕೆ ಆಗ್ಬೇಕು ನಿಮ್ಗೆ. ಕೊಟ್ಟಂತ ಅದೇನು ಹೇಳ್ತಾರಲ್ಲ, ಮೂಗಿಗೆ ಬೆಣ್ಣೆ ಸವರ್ಬಿಟ್ಟು ಇಡೀ ತುಪ್ಪ ನೆಕ್ತಾ ಇದೀರಾ ನೀವು. ಯಾವ ಪರಮ ಸುಖಕ್ಕೆ ಬೇಕಾಗಿತ್ರಿ ಇವೆಲ್ಲ ನಮಗೆ? ಇವೆಲ್ಲ ಒಂದು ಯೋಜನೆಗಳು, ಯೋಚನೆಗಳು. ಇದನ್ನ ಹಾಕೋದಕ್ಕೆ ನಿಮ್ಗೆ 8-9 ತಿಂಗಳು ಬೇಕಾಯ್ತಲ್ರಿ. ಇರೋದನ್ನ ನೀವು ಪ್ರಿಂಟ್ ಹಾಕಿ ಜನಕ್ಕೆ ಕೊಡೋದಕ್ಕೆ. ಯಾವ ಸರ್ಕಾರಿ ಅಧಿಕಾರಿಗಳು, ಯಾವ ಸರ್ಕಾರಿ ಇಲಾಖೆಯಲ್ಲಿ ಇದನ್ನ ಪಬ್ಲಿಷ್ ಮಾಡ್ಬಿಟ್ಟು ಒಂದು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಿ? ಯಾರಿಗಾದ್ರು ಜನಕ್ಕೆ ಗೊತ್ತಾ ಇದು 15% ಟ್ಯಾಕ್ಸಸ್, 5% ಟ್ಯಾಕ್ಸಸ್ ಏನಾದ್ರು ಗೊತ್ತಾ? ಒಟ್ಟಲ್ಲಿ ಕನ್ನಡ ಜನತೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ಕರ್ನಾಟಕದಲ್ಲಿ ಯಾರೆಲ್ಲ ಮನೆ ಕಟ್ತಾ ಇದ್ದೀರಲ್ಲ, ನೀವೆಲ್ಲ ಕಟ್ಟಿದ್ರೆ ತೆರಿಗೆ ಅಂದ್ರೆ ಇವತ್ತು ಏನಾಗಿದೆ ಅಂದ್ರೆ, ಇವತ್ತೇನ್ ಇವೆಲ್ಲ IC charges ಅಥವಾ ಮನೆ ಕಟ್ಟೋದು, ಈ ಸೆಟ್ ಬ್ಯಾಕ್ ಬಿಡದೆ ಇರೋದು ಕಟ್ಟಿದ್ರೆ ನಿಮ್ಮ ಸೈಟ್ ವ್ಯಾಲ್ಯೂ 20 ಲಕ್ಷ ಇದ್ರೆ ನೀವು ಸರ್ಕಾರಕ್ಕೆ ಕಟ್ಟುವ ತೆರಿಗೆ ಕನಿಷ್ಠ 30 ಲಕ್ಷ. ನಿಮ್ ಸೈಟ್ ವ್ಯಾಲ್ಯೂ 50 ಲಕ್ಷ ಅಂತ ಪ್ಲಾನ್ ಮಾಡ್ಕೊಂಡು ನೀವು ಸೈಟ್ ತಗೊಂಡು ಮನೆ ಕಟ್ಟಬೇಕು. ಮನೆ ಕಟ್ಟೋದಕ್ಕೆ 1 ಕೋಟಿ ಸಪರೇಟ್, 50 ಲಕ್ಷ ಸಪರೇಟ್, 20 ಲಕ್ಷ ಸಪರೇಟ್. ನಿಮ್ಮ ಮನೆ ಕಟ್ಟೋ ಚಾರ್ಜಸ್ಗಿಂತ ಇವ್ರು ನೀವು ಕಟ್ಟುವಂತ ತೆರಿಗೆ ಅದರ 4 ಪಟ್ಟಾಗುತ್ತೆ. ದಯವಿಟ್ಟು ಯೋಚನೆ ಮಾಡಿ ಮನೆಗಳು ಕಟ್ಟಿ. ದಯವಿಟ್ಟು ಈ ಸರ್ಕಾರ ಇರೋರು ಮನೆಯನ್ನು ಕಟ್ಟಕ್ಕೆ ಹೋಗ್ಬಿಡಿ ಇಲ್ಲ ಅಂದ್ರೆ, ಯಾಕಂದ್ರೆ ನೀವು ಕೊಳ್ಳೆ ಹೊಡೆದು ದುಡ್ಡು ಬಂದಿಲ್ಲ, ಇಲ್ಲ ದರೋಡೆ ಮಾಡಿ ದುಡ್ಡು ಬಂದಿಲ್ಲ. ಅದೆಲ್ಲ ರಾಜಕಾರಣಿಗಳು ಮಾಡ್ತಾರೆ, ಅವ್ರ ಹತ್ರ ಇರುತ್ತೆ, ಅವ್ರು ಏನೋ ಮಾಡ್ಕೊಂತಾರೆ. ಆದ್ರೆ ಜನಸಾಮಾನ್ಯ ಆತರ ಮಾಡಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇನ್ನಾದ್ರೂ ಜನ ಎಚ್ಚೆತ್ಕೊಂಡು ಹೊರಗಡೆ ಬನ್ನಿ. ಇನ್ ಎಷ್ಟು ದಿನಗಳ ಕಾಲ ಇದೇ ರೀತಿಯಾಗಿ ಕೂತಿರ್ತೀರಾ?
ಎಷ್ಟು ತಾಳ್ಮೆ ಇದೆ ನಿಮ್ಗೆಲ್ಲ, ಎಷ್ಟು ಭಯ ಇದೆ ಅನ್ನೋದು ಅರ್ಥ ಆಗ್ತಿಲ್ಲ. ಇನ್ನಾದ್ರೂ ಜನ ಎದ್ದು ಹೊರಗಡೆ ಬನ್ನಿ, ಒಂದು ಸರಿ ತೋರಿಸಿ ನೇಪಾಳದಲ್ಲಿ ಏನಾಗಿತ್ತು ಅಂತ. ಅವಾಗ ನೋಡಿ ಎಲ್ಲ ದಾರಿಗೆ ಬರುತ್ತೆ. ನೇಪಾಳದ ರಾಜನೇ ಓಡೋಗಿದ್ದಾನೆ, ಇವರೆಲ್ಲ ಯಾವ ದೊಡ್ಡ ಲೆಕ್ಕ. Thank you.
Nimma Vaani, ಇದು ಕನ್ನಡಿಗನ ಧ್ವನಿ.